ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತಾರಲ್ಲ, ಹಾಗೆ ನಾವು ಗುರುವಿನ ಸೇವೆ ಮಾಡದ ಹೊರತು ನಮ್ಮ ಭಾಗ್ಯದಲ್ಲಿರುವ ಒಂದು ಅಡೆತಡೆಗಳನ್ನು ದೂರ ಮಾಡಿಕೊಂಡು ನಾವು ನಮ್ಮ ಭಾಗ್ಯದವರೆಗೆ ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದಕ್ಕೆ ಈ ಒಂದು ಸತ್ಯ ಅದ್ಭುತವಾದ ಘಟನೆ ಈ ಗುರುವಾರ ನೀವು ಕೇಳಿದರೆ ಖಂಡಿತವಾಗಿಯೂ ನಿಮಗೆ ಅದರ ಅನುಭವ ಆಗತ್ತೆ. ನಂಬಿಕೆ ಇಟ್ಟು ಆ ಕರುಣಾಮಯ, ಆ ದಯಾಮಯ, ಆ ಪ್ರೇಮಮಯಿ ಸಾಯಿಯ ಮೇಲೆ ನೀವು ನಿಮ್ಮ ಸಂಪೂರ್ಣ ಭಾರವನ್ನು ಹಾಕಿ ಮುನ್ನಡೆದ್ರೆ ನೀವು ಎಂಥದ್ದೇ ಕರ್ಮದ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ರೂ ಆ ಗುರುವು ನಿಮ್ಮನ್ನು ಬಿಡಿಸ್ತಾರೆ. ಹಾಗೆ ನೀವೇನೊಂದು ಪ್ರಾರ್ಥನೆಯನ್ನು ಮಾಡಿರ್ತೀರಲ್ಲ, ಅದಕ್ಕೆ ಉತ್ತರ ನಿಮಗೆ ಸ್ವಲ್ಪ ತಡವಾಗಿ ಸಿಕ್ಕಿರ್ಬೋದು, ಆದರೆ ಅದು ವಿಶೇಷವಾಗಿ ಒಂದು ಸ್ಥಿರವಾಗಿ ನಿಮ್ಮ ಜೀವನಕ್ಕೆ ನೆಲೆಯನ್ನು ಕಲ್ಪಿಸೋದರ ಮೂಲಕ ಆ ಗುರುವು ಕರುಣಿಸ್ತಾರೆ. ಅಂತಹ ದಯಾಮಯ, ಅಂತಹ ಕರುಣಾಮಯ, ಅಂತಹ ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. 8 ತಿಂಗಳ ಹಿಂದೆ ನನಗೊಬ್ಬರು ಕರೆ ಮಾಡಿದರು, ಲಕ್ಷ್ಮಿ ಅನ್ನೋರು. ಹಾಗೆ ನನಗೆ ವಾಟ್ಸಪ್ ಕಾಲ್ ಕೂಡ ಅವ್ರು ಮಾಡಿದರು. ಅಕ್ಕ, ನಾನು ಸತ್ತೋಗ್ತೀನಕ್ಕ, ನಾನು ಬದುಕೋದಿಲ್ಲ, ನಾನು ಬಾಬಾರವರನ್ನು ತುಂಬ ನಂಬಿ ಪೂಜೆ ಮಾಡ್ತಿದ್ದೀನಿ, ಆದರೂ ಕೂಡ ನನ್ನ ಜೀವನದಲ್ಲಿ ತುಂಬ ಅಂದರೆ ತುಂಬ ಕಷ್ಟಗಳಿದ್ದಾವೆ. ಈಗ ನಾನು ಈ ಪರಿಸ್ಥಿತಿಯಲ್ಲಿ ಎಂತಹ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದೀನಿ ಅಂದರೆ ನಾನು ಅದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಾನು 4.5ರಿಂದ 5 ಲಕ್ಷದವರೆಗೂ ಸಾಲ ಮಾಡಿದ್ದೀನಿ. ಅದು ಕೂಡ ನನ್ನ ತಂಗಿಯ ಒಡವೆಯನ್ನು ಇಟ್ಟು ನಾನು ಅದನ್ನು ಆ ಹಣವನ್ನು ಉಪಯೋಗಿಸ್ಕೊಂಡಿದ್ದೀನಿ. ಆದರೆ ಈಗ ನನ್ನ ತಂಗಿಗೆ ಆ ಒಡವೆ ಬೇಕು, ಯಾಕಂದರೆ ಅವರ ಗಂಡನ ಮನೆಯಲ್ಲಿ ಆ ಒಡವೆಯನ್ನು ಅವಳಿಗೆ ಕೇಳ್ತಾ ಇದ್ದಾರೆ. ಆದರೆ ನನ್ನ ಹತ್ರ ಹಣ ಇಲ್ಲ ಆ ಒಡವೆಯನ್ನು ಬಿಡಿಸ್ಕೊಡೋಕ್ಕೆ. ಹಾಗಾಗಿ ನನಗೆ ಏನೂ ದಾರಿ ಕಾಣ್ತಾ ಇಲ್ಲ. ನಾನು ಒಬ್ಬಳೇ ಇರೋದಕ್ಕ, ಗಂಡ ಇಲ್ಲ, ಗಂಡ ಬಿಟ್ಟು ಬೇರೆ ಮದುವೆ ಮಾಡ್ಕೊಂಡಿದ್ದಾರೆ. ಮನೇಲಿ ಹೇಳಿದರು ಇನ್ನೊಂದು ಮದುವೆ ಮಾಡ್ತೀವಿ ಅಂತ ಹೇಳಿ, ಆದರೆ ನಾನು ಮಾಡ್ಕೊಳ್ಳಿಲ್ಲ ಅಕ್ಕ. ನನ್ನ ಗಂಡ ಇರುವ ಊರಲ್ಲೇ ಸ್ವಲ್ಪ ದೂರದಲ್ಲಿ ಒಂದು ಚಿಕ್ಕ ಮನೆ ಮಾಡಿಕೊಂಡು ಇದ್ದೆ ಅಕ್ಕ. ಕೂಲಿ ನಾಲಿ ಮಾಡಿಕೊಂಡು ಹೇಗೋ ಜೀವನ ಮಾಡ್ತಾ ಇದ್ದೆ. ಕೆಲಸನೇ ಸಿಗಲಿಲ್ಲ ತುಂಬ ವರ್ಷಗಳಿಂದ. ಹಾಗಾಗಿ ನನ್ನ ತಂಗಿ ಸ್ವಲ್ಪ ಒಡವೆ ಕೊಟ್ಟಿದ್ಲು. ಅಕ್ಕ, ಈ ಒಡವೆಯನ್ನು ಅಡ ಇಟ್ಕೊಂಡು ನೀನು ಹೇಗೋ ಜೀವನ ಮಾಡು, ಮುಂದೆ ನನಗೆ ಎಲ್ಲ ಸರಿ ಆದಮೇಲೆ ಬಿಡಿಸ್ಕೊಡಂತೆ ಅಂತ ಹೇಳಿ ಸಹಾಯ ಮಾಡಿದ್ಲು. ಆದರೆ ಆ ಒಡವೆನೂ ನನಗೆ ಬಿಡಿಸ್ಕೊಡೋಕ್ಕಾಗಲಿಲ್ಲ. 4-5 ವರ್ಷ ಆಗೋಗ್ಬಿಡ್ತು ಆಗಲೇ. ಆ ಒಡವೆ ಮೇಲೆ ಬಡ್ಡಿನೂ ಜಾಸ್ತಿ ಆಗಿತ್ತು. ಒಟ್ಟಾರೆಯಾಗಿ ನನಗೆ 4.5ರಿಂದ 5 ಲಕ್ಷಗಳು ದುಡ್ಡು ಬೇಕಾಯಿತು ಆ ಒಡವೆ ಬಿಡಿಸ್ಕೊಡೋಕ್ಕೆ. ಆದರೆ ನನ್ನ ತಂಗಿ ಒತ್ತಡ ಹೇರದೇ ಇದ್ದರು. ಅವಳ ಗಂಡನ ಮನೆಯಲ್ಲಿ ಅವಳಿಗೆ ಒತ್ತಡ ಇತ್ತು. ಒಡವೆ ಏನು ಮಾಡಿದೀಯಾ, ಯಾಕೆ ಒಡವೆ ತರ್ತಾ ಇಲ್ಲ, ಯಾಕೆ ಒಡವೆನ ಹಾಕ್ಕೊಳ್ತಾ ಇಲ್ಲ ಅಂತ ಹೇಳಿ ಕೇಳಿದರು. ಹಾಗೆ ಒಂದು ಮದುವೆಗೆ ಹೋಗಬೇಕಾಗಿತ್ತು. ಆ ದಿನ ನೀನು ಒಡವೆನ ಹಾಕ್ಕೊಳ್ಳೇಬೇಕು ಅಂತೇಳಿ ಅವರ ಗಂಡನ ಮನೆಯಲ್ಲಿ ಗಂಡ ಮತ್ತು ಅತ್ತೆ ಹೇಳಿದಾಗ ಇವರು ತಂಗಿ ಇವರಿಗೆ ಫೋನ್ ಮಾಡಿದರು. ಅಕ್ಕ ಈ ರೀತಿ ಹೇಳ್ತಿದ್ದಾರೆ, ಏನು ಮಾಡಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ ಅಕ್ಕ ಅಂತ ಹೇಳಿ. ಆಗ ಇವರಿಗೆ ತುಂಬ ಇಕ್ಕಟ್ಟಿನ ಪರಿಸ್ಥಿತಿ. ಯಾಕಂದರೆ ತಂಗಿಗೆ ಒಡವೆ ಬಿಡಿಸಿ ಕೊಡಲಿಲ್ಲ ಅಂದರೆ ತಂಗಿ ಮನೇಲಿ ಜೋರಾಗಿ ಜಗಳ ಆಗುತ್ತೆ, ಅದಕ್ಕೆ ನಾನೇ ಕಾರಣನಾಗ್ತೀನಿ, ತಂಗಿ ಜೀವನ ಏನಾದರೂ ಆಗ್ಬೋದು ಅನ್ನೋ ರೀತಿಲಿ ಇವ್ರಿಗೆ ಆತಂಕ ಆಯಿತು. ನನಗೆ ಫೋನ್ ಮಾಡ್ಕೊಂಡು, ಅಕ್ಕ ನಾನು ಸತ್ತೋಗ್ತೀನಿ ಅಕ್ಕ, ನನಗೆ ಬೇರೆ ದಾರಿನೇ ಇಲ್ಲ, ನಾನು ಹಣವನ್ನು ಹೇಗಾದರೂ ಸ್ವಲ್ಪ ಸ್ವಲ್ಪ ಸೇರಿಸಿ ಅವಳಿಗೆ ಒಡವೆ ಬಿಡಿಸ್ಕೊಡೋಣ ಅಂದರೆ ನನಗೆ ಕೆಲಸನೂ ಸರಿಯಾಗಿ ಸಿಗ್ತಾ ಇಲ್ಲ, ಬಾಡಿಗೆನೂ ಕಟ್ಟೋಕ್ಕಾಗ್ತಾ ಇಲ್ಲ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅಕ್ಕ, ಜೀವನ ನನಗೆ ಬೇಡನೇ ಅಂತ ಹೇಳಿ ಅನ್ಸೋಗ್ಬಿಟ್ಟಿದೆ, ಸತ್ತೋಗ್ಬಿಡೋಣ ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ದೀನಕ್ಕ, ವಿಷನೂ ತಂದಿಟ್ಕೊಂಡಿದ್ದೀನಿ, ನಾನು ಸತ್ತೋಗ್ಬಿಡ್ತೀನಕ್ಕ ಅಂತ ಫೋನ್ ಮಾಡಿದಾಗ ನಾನು ಹೇಳಿದೆ, ಬೇಡ, ನೀವು ಬಾಬಾರವರನ್ನ ನಂಬಿದ್ದೀರಾ ಅಂದರೆ ಆತ್ಮಹತ್ಯೆನೇ ಅದಕ್ಕೆ ಪರಿಹಾರ ಅಲ್ಲ, ಯಾಕಂದರೆ ಆತ್ಮಹತ್ಯೆ ಮಾಡಿಕೊಂಡ್ರೆ ನೀವು ಎಲ್ಲಿಂದ ಅಂತ್ಯಗೊಳಿಸ್ಕೊಂಡಿರ್ತೀರಲ್ಲ ಜೀವನ, ಅಲ್ಲಿಂದನೇ ಮತ್ತೆ ಶುರು ಮಾಡ್ಕೊಳ್ಬೇಕಾಗತ್ತೆ ಮುಂದಿನ ಜನ್ಮದಲ್ಲಿ. ಯಾಕಂದರೆ ಕರ್ಮ ಯಾರನ್ನೂ ಬಿಡೋದಿಲ್ಲ. ಹಾಗಾಗಿ ನೀವು ಸ್ವಲ್ಪ ತಾಳ್ಮೆಯಿಂದ ಇರಿ. ಬಾಬಾರವರನ್ನೇ ನಂಬಿಕೆ ಇಟ್ಟಿದ್ದೀರಾ ಅಂದರೆ ನಿಮ್ಗೆ ಏನಾದರೂ ಒಂದು ದಾರಿ ಸಿಗತ್ತೆ, ಯಾವುದೇ ಕಾರಣಕ್ಕೂ ಧೃತಿಗೆಡಬೇಡಿ ಅಂತ ಹೇಳಿದೆ. ಆದರೆ ಅವರು ಅದೇ ರೀತಿ ಒಂದು ಒತ್ತಡದ ಮನಸ್ಥಿತಿಯೊಂದಿಗೆ ಬಾಬಾರವರ ಸಚ್ಚರಿತ್ರೆ ಹಾಗೆ ಪೂಜೆ ಮಾಡಲಿಕ್ಕೆ ಶುರು ಮಾಡಿದರು. 9 ಗುರುವಾರಗಳ ವ್ರತವನ್ನು ಹಿಡಿದ್ರು. ದಿನ ದಿನಕ್ಕೂ ತಂಗಿಯಿಂದ ಫೋನ್ ಬರ್ತಾಯಿತ್ತು, ಅಕ್ಕ ಏನು ಮಾಡಿದೆ, ಬೇಗ ಒಡವೆ ಬಿಡಿಸ್ಕೊಡು, ಮದುವೆ ಡೇಟ್ ಕೂಡ ಹತ್ತಿರ ಬರ್ತಾ ಇದೆ ಅಂತೇಳಿ ತಂಗಿ ಒತ್ತಡ. ಅಕ್ಕನಿಗೆ ಏನೂ ದಾರಿನೇ ತೋರಿಸ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಅವರು ಬಾಬಾರವರನ್ನೇ ದೃಢವಾದ ವಿಶ್ವಾಸದಿಂದ ನಂಬಿ ಹಗಲಿರುಳು, ಬಾಬಾ ನಾನು ಯಾವುದೋ ಜನ್ಮದಲ್ಲಿ ಏನಾದರೂ ಪಾಪ ಮಾಡಿದರೆ ಕ್ಷಮಿಸ್ಬಿಡಿ, ನೀವೇ ಸಚ್ಚರಿತ್ರೆಯಲ್ಲಿ ತಿಳಿಸಿದ ಹಾಗೆ ಆ ಪಾಪದ ಭಾರವನ್ನು ಜನ್ಮ ಜನ್ಮಗಳಿಗೆ ಹಂಚಿ ಈ ಜನ್ಮದಲ್ಲಿ ನನಗೊಂದು ಸ್ವಲ್ಪ ಮುಕ್ತಿ ಕೊಟ್ಟು ಏನಾದರೂ ದಾರಿ ತೋರಿಸಿ ನನ್ನ ತಂಗಿಯ ಒಡವೆಯನ್ನು ಬಿಡಿಸ್ಕೊಡೋಕ್ಕೆ ನನಗೆ ಸಹಾಯ ಮಾಡಿ, ಈ ರೀತಿ ಎಲ್ಲ ಅವರು ಪ್ರಾರ್ಥನೆಯನ್ನು ಮಾಡಿಕೊಂಡ್ರು. ಅದು ಕೂಡ ನಿಷ್ಕಲ್ಮಶವಾದ ಭಕ್ತಿಗೆ ಬೇಗ ಬಾಬಾ ಒಲಿತಾರೆ ಅನ್ನೋದಕ್ಕೆ ಇವರೇ ಸಾಕ್ಷಿಯಾದರು. ಇವರು ಇದ್ದಕ್ಕಿದ್ದ ಹಾಗೆ ಒಂದು ಸರಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಒಬ್ಬರ ಪರಿಚಯ ಆಯಿತು. ಒಂದು ಅಜ್ಜ ಅಜ್ಜಿನ ನೋಡ್ಕೊಳ್ಬೇಕು, ಸಂಬಳ ಕೊಡ್ತಾರೆ ಅಂತ ಹೇಳಿ ಅವ್ರು ಹೇಳಿದರು. ಇವರಿಗೂ ಕೆಲಸ ಇರಲಿಲ್ಲ, ಹಾಗಾಗಿ ಮತ್ತು ಮನೆ ಬೇರೆ ಬಾಡಿಗೆ ಮನೆಯಲ್ಲಿದ್ದರಲ್ಲ, ಹಾಗೆ ಅವ್ರ ಮನೆಯಲ್ಲೇ ಇರಬೇಕು, ಅಜ್ಜ ಅಜ್ಜಿ ಮಾತ್ರ ಇರ್ತಾರೆ, ಅವ್ರ ಮಕ್ಕಳು ಬೆಂಗಳೂರಲ್ಲಿ ಇರ್ತಾರೆ, ಮಗ ಸೊಸೆ ಎಲ್ಲ. ಆವಾಗವಾಗ ಅವ್ರು ಬಂದು ಅಜ್ಜ ಅಜ್ಜಿನ ನೋಡ್ಕೊಂಡು ಹೋಗ್ತಾರೆ, ನೀವು ಅವರ ಸೇವೆಯನ್ನು ಮಾಡಬೇಕು, ಅಲ್ಲೇ ಇದ್ದು ಆ ಅಜ್ಜ ಅಜ್ಜಿನ ನೋಡ್ಕೊಳ್ಬೇಕು, ಇದು ನಿಮ್ಮ ಕೆಲಸ ಆಗಿರುತ್ತೆ, ಸಂಬಳ ಕೊಡ್ತಾರೆ ಅಂತ ಹೇಳಿ ಯಾರೋ ಹೇಳಿದರು. ಇವರಿಗೂ ಅನಿವಾರ್ಯ ಆಗಿತ್ತು, ಬಾಡಿಗೆ ಕಟ್ಟೋಕ್ಕಾಗ್ತಾ ಇರಲಿಲ್ಲ, ಹಾಗೆ ತಂಗಿಗೆ ಏನಾದರೂ ಮಾಡಿ ಒಡವೆ ಬಿಡಿಸ್ಕೊಡ್ಬೇಕಾಗಿತ್ತು, ಏನಾದರೂ ಬಾಬಾರವರೇ ದಾರಿ ತೋರಿಸ್ತಾ ಇದ್ದಾರೆ ಅಂತೇಳಿ ನಂಬಿಕೆ ಇಟ್ಟು ಬಾಬಾರವರಲ್ಲಿ ಆ ವಿಚಾರವನ್ನು ಶರಣಾಗಿಸಿ ಅವರು ಅವರ ಮನೆಗೆ ಹೋದರು. ಅವರಲ್ಲಿ ಬಂದು ಮಾತಾಡಿದರು. ಇವರಿಗೆ 20,000ದ ಒಂದು ಕೆಲಸ ಸಿಕ್ತು. ಅಜ್ಜ ಅಜ್ಜಿನ ನೋಡ್ಕೊಳ್ಬೇಕು, ಅಲ್ಲೇ ಇರಬೇಕು, ಅವರಿಗೆ ಅಡುಗೆ, ಊಟ, ಸ್ನಾನ ಪ್ರತಿಯೊಂದು ಇವರೇ ನೋಡ್ಕೊಳ್ಬೇಕು. ಆ ರೀತಿಯಾಗಿ ಇವರಿಗೆ ಆ ಕೆಲಸ ಸಿಕ್ತು. ಆ ಕೆಲಸ ಮಾಡ್ತಾ ಮಾಡ್ತಾ ಅಜ್ಜ ಅಜ್ಜಿ ಆರೋಗ್ಯದಲ್ಲಿ ಸುಧಾರಣೆ ಕಾಣ್ತು. ಯಾವ ರೀತಿ ಅಂದರೆ, ಅಜ್ಜಿ ಯಾವಾಗಲೂ ಬೆಡ್ ಮೇಲೆ ಮಲಗ್ತಿದ್ರಂತೆ. ಇವರು ಅವರ ಮನೆಯಲ್ಲಿ ಹೋಗಿ ಬಾಬಾರವರನ್ನ ಪೂಜೆ ಮಾಡಲಿಕ್ಕೆ ಶುರು ಮಾಡಿದರು. ಏನು 9 ವಾರ ವ್ರತ ಹಿಡಿದ್ರಲ್ಲ, ಅದನ್ನು ಕಂಟಿನ್ಯೂ ಅಲ್ಲೇ ಮಾಡಿದರು. ಯಾಕಂದರೆ ಇವರು ಅಲ್ಲೇ ಇರೋದಲ್ಲ, ಅಲ್ಲೇ ಪೂಜೆ ಮಾಡಲಿಕ್ಕೆ ಶುರು ಮಾಡಿದರು. ನನಗೆ ಫೋಟೋಗಳನ್ನು, ವೀಡಿಯೋಸ್ಗಳನ್ನು ಕಳಿಸಿದ್ದಾರೆ ಸ್ನೇಹಿತರೆ. ಅಲ್ಲೇ ಮಾಡ್ತಾ ಮಾಡ್ತಾ ಇವರಿಗೆ ಏನೋ ಒಂದು ರೀತಿಯ ಮನೆಯಲ್ಲಿ ವಾತಾವರಣ ಬದಲಾವಣೆ ಆಗಲಿಕ್ಕೆ ಶುರುವಾಯಿತು ಅಂತೇಳಿ ಅನ್ನಿಸ್ತು. ಅಂದರೆ ಅಜ್ಜನೂ ವಾಕ್ ಮಾಡೋಕ್ಕೆ ಶುರು ಮಾಡಿದರು ಚೆನ್ನಾಗಿ, ಹಾಗೆ ಅಜ್ಜಿ ಕೂಡ ಎದ್ದು ಕುಳಿತುಕೊಳ್ಳೋ ಅಷ್ಟರ ಮಟ್ಟಿಗೆ ಚೇತರಿಸ್ಕೊಂಡ್ರು. ಅವರಿಗೆ ಸ್ನಾನ, ತಿಂಡಿ, ಉಪಚಾರ ಇವರು ಚೆನ್ನಾಗಿ ನೋಡ್ಕೊಳ್ಳೋಕೆ ಶುರುವಾದರು. ಅವರು ತುಂಬ ಖುಷಿಯಾದರು. ಇವರಿಗೂ ಒಂದು ನೆಲೆ ಇರಲಿಲ್ಲ ಜೀವನದಲ್ಲಿ, ಏನೂ ಅಂತಲೇ ದಾರಿ ತೋರಿಸಿದಂಥ ಸಂದರ್ಭದಲ್ಲಿ ಬಾಬಾ ಇವರಿಗೊಂದು ನೆಲೆಯನ್ನು ಕೊಟ್ಟಿದ್ದರು. ಹೀಗೆ ಒಂದು ಸಾರಿ ಅವರ ಮನೆಯ ಓನರ್ ಇದ್ದಾರಲ್ಲ, ಅವರಿಗೆ ಇದ್ದಕ್ಕಿದ್ದಾಗೆ ಅವರೊಂದು ಉತ್ತಮವಾದ ಕೆಲಸದಲ್ಲೇ ಇದ್ದರಂತೆ ಬೆಂಗಳೂರಲ್ಲಿ. ಇದ್ದಕ್ಕಿದ್ದ ಹಾಗೆ ಅವರಿಗೆ ಒಂದು ಕೆಲಸ ಹೋಗ್ಬಿಡ್ತು. ಅಂದರೆ 2 ಲಕ್ಷ ಸಂಬಳ ಇತ್ತು, ಆ ಕೆಲಸ ಹೋಗ್ಬಿಡ್ತು. ಅಂದರೆ ಇವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಆ ಸಮಯದಲ್ಲಿ ಅವರು ಅಪ್ಪ ಅಮ್ಮನ ಮನೆಗೆ ಬಂದರು. ಬಂದು ಸ್ವಲ್ಪ ದಿನ ಇದ್ದು ಹೋಗೋಣ, ಇಲ್ಲೇನಾದರೂ ಬಂದರೆ ಸ್ವಲ್ಪ ನನಗೆ ರಿಲ್ಯಾಕ್ಸ್ ಆಗುತ್ತೆ ಅಂತೇಳಿ ಅಂದ್ಕೊಂಡು ಬಂದರು. ಆಗ ಇವರು ಬಾಬಾರವರನ್ನ ಪೂಜೆ ಮಾಡ್ತಾಯಿದ್ರಲ್ಲ, ಅದನ್ನು ನೋಡಿದ್ರಂತೆ. ಹಾಗೆ ನಾನು ಕೂಡ ಬಾಬಾರವರ ಪೂಜೆಗೆ ಏನೇನು ಬೇಕೆಲ್ಲ ತಂದುಕೊಡ್ತೀನಿ ಅಂಥೇಳಿ ಅವರು ಕೂಡ ತಂದುಕೊಟ್ರು. ಒಂದು ಫೋಟೋ, ಹೂವು ಇವೆಲ್ಲ ತಂದುಕೊಟ್ಟಾಗ ಅವ್ರಿಗೆ ಖುಷಿ ಆಯಿತು. ಬಾಬಾರವರ ಪೂಜೆಯನ್ನು ಮಾಡಿದರು. ಹಾಗೆ ಇವರು ಅವರಿಗೆ ಹೇಳಿದರು, ಅಣ್ಣ ಬಾಬಾರವರನ್ನ ನಂಬಿದರೆ ಅವರು ಖಂಡಿತ ಒಳ್ಳೇದು ಮಾಡ್ತಾರೆ, ನೀವು ನಿಮಗೆ ಕೆಲಸ ಹೋಗಿದೆ ಅಂತೇಳಿ ಚಿಂತೆ ಮಾಡಬೇಡಿ, ಖಂಡಿತ ನೋಡಿ ಬಾಬಾ ಈ 9 ಗುರುವಾರ ಪೂಜೆ ಮುಗಿಸೋದ್ರೊಳಗೆ ನಿಮಗೆ ಒಳ್ಳೆ ಕೆಲಸನೇ ಕೊಡಿಸ್ತಾರೆ, ನೀವು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳಿದ್ರಂತೆ. ಅವರು ಕೂಡ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂಡ್ರಂತೆ. ಅವರಿಗೆ ಅದ್ಭುತ ಅನ್ನೋ ಹಾಗೆ ಅವರು ಇದ್ದ ಸ್ವಲ್ಪ ದಿನದಲ್ಲಿ ಅಲ್ಲಿಗೆ ಒಂದು ಮೆಸೇಜ್ ಬಂತಂತೆ, ನಿಮಗೆ ಒಂದು ಒಳ್ಳೆಯ ಕೆಲಸ ಸಿಕ್ಕಿದೆ ಅನ್ನೋ ರೀತಿಲಿ. ಅಂದರೆ 2 ಲಕ್ಷ ಸಂಬಳಕ್ಕಿಂತ ಹೆಚ್ಚಿನ ಒಂದು ದುಡ್ಡಿನ ಒಂದು ಸಂಬಳನೂ ಸಿಕ್ಕಿತ್ತು, ಒಂದು ಒಳ್ಳೆಯ ಜಾಗದಲ್ಲೇ ಸಿಕ್ಕಿತ್ತು. ಅದರಿಂದ ಅವರು ತುಂಬ ಖುಷಿಯಾದರು, ಇನ್ನೂ ಅವರ ನಂಬಿಕೆ ಬಲವಾಯಿತು. ಹೀಗೆ ಪೂಜೆ ಮಾಡಿಕೊಂಡು ಅಪ್ಪ ಅಮ್ಮನ ಚೆನ್ನಾಗಿ ನೋಡಿಕೊಂಡು ಹೋಗ್ರಿ ಅಂತ ಹೇಳಿ ಅವರು ಅಲ್ಲಿಂದ ಮತ್ತೆ ಅವರ ಕೆಲಸಕ್ಕೆ ಹೋದರು. ಈ ರೀತಿ ಕೆಲಸ ಮಾಡ್ತಾ ಇರುವ ಮಧ್ಯದಲ್ಲಿ ಮತ್ತೊಂದು ಸರಿ ಬಂದರು. ಈ ಕಡೆಯಿಂದ ತಂಗಿ ಫೋನ್ ಮಾಡ್ತಾಯಿದ್ದಾರೆ, ಏನು ಮಾಡಿದೆ ಅಕ್ಕ ಅಂತೇಳಿ. ಇವರಿಗೆ ಅವರು ಓನರ್ ಬಂದ ತಕ್ಷಣ ಇವ್ರಿಗೆ ಏನು ಅನ್ನಿಸ್ತೇ ಏನೋ ಗೊತ್ತಿಲ್ಲ, ನನ್ನ ವಿಚಾರವನ್ನು ಏನಿದೆಯಲ್ಲ ಸತ್ಯ ಅದನ್ನು ಹೇಳಿಬಿಡೋಣ ಅನ್ನೋ ರೀತಿಲಿ ಅವರು ಒಂದು ದಿನ ಅವ್ರ ಎದುರಿಗೆ ಎಲ್ಲ ಹೇಳಿಬಿಟ್ರು. ಹೀಗೆ ನಾನು ಒಂದು 4.5 ಲಕ್ಷದಿಂದ 5 ಲಕ್ಷದವರೆಗೂ ಸಾಲ ಆಗಿದೆ, ತಂಗಿ ಒಡವೆ ಇಟ್ಟು ಜೀವನ ಮಾಡಿಬಿಟ್ಟಿದ್ದೀನಿ ಒಂದು 5-6 ವರ್ಷದಿಂದ ಕೆಲಸ ಇಲ್ಲದಕ್ಕೆ. ಈಗ ತಂಗಿಗೆ ನಾನು ಒಡವೆ ಬಿಡಿಸ್ಕೊಡ್ಲೇಬೇಕು ಅನಿವಾರ್ಯತೆ ಬಂದಿದೆ, ಇಲ್ಲಾಂದರೆ ಗಂಡನ ಮನೇಲಿ ದೊಡ್ಡ ಜಗಳ ಆಗತ್ತೆ. ಅವರಿಗೆ ಅನುಮಾನ ತಂಗಿಯ ಮೇಲೆ, ಒಡವೆ ಎಲ್ಲ ಏನೋ ಮಾಡಿದಾಳೆ ಇವಳು, ಅದಕ್ಕೆ ಯಾವ ಫಂಕ್ಷನಿಗೂ ಹಾಕ್ಕೊಳ್ತಾ ಇಲ್ಲ, ಮನೆಯಲ್ಲೂ ಇಟ್ಟಿಲ್ಲ ಅಂತ ಹೇಳಿ ಅವಳಿಗೆ ತುಂಬ ಒಂದು ಒಡವೆ ತೋರಿಸು, ಎಲ್ಲಿದೆ ಒಡವೆ ತೋರಿಸು, ಇಲ್ಲ ಹಾಕೋ ಅಂತ ಹೇಳಿ ಬಲವಂತ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವರು ಇವ್ರ ಹತ್ರ ಹೇಳಿದರು, ಓನರ್ ಹತ್ರ. ಅವರು ಆವಾಗ ಹೇಳಿದರು, ನಾನು ನಿನಗೆ 5 ಲಕ್ಷ ಕೊಡ್ತೀನಿ, ನಿನ್ನ ಸಂಬಳದಲ್ಲಿ ನಾನು ಮುರಿತಾ ಹೋಗ್ತೀನಿ, ಎಷ್ಟಾಗುತ್ತೋ ಅಷ್ಟು, ಒಂದು 10,000 ನಿನಗೆ ಎಷ್ಟು ಬೇಕೋ ಖರ್ಚಿಗೆ ಅಷ್ಟು ಇಟ್ಕೊ, ಉಳಿದಿದ್ದನ್ನು ನಾನು ಮುರಿತಾ ಹೋಗ್ತೀನಿ, ನಾನು 5 ಲಕ್ಷ ಕೊಡ್ತೀನಿ ಅಂತೇಳಿ ತಂಗಿಯನ್ನು ಕರೆಸಿ ಹಾಗೆ ಅವರಿಗೆ ಏನು ದುಡ್ಡು ಬೇಕಾಗಿತ್ತಲ್ಲ ಒಡವೆ ಬಿಡಿಸ್ಲಿಕ್ಕೆ, ಇಬ್ಬರಿಗೂ ಆ ದುಡ್ಡನ್ನು ಇಬ್ಬರ ಸಮ್ಮುಖದಲ್ಲಿ ಕೊಟ್ಟು ಆ ಒಡವೆಯನ್ನು ಬಿಡಿಸಿ ಆ ತಂಗಿಗೆ ಒಡವೆಯನ್ನು ಕೊಟ್ಟು ಕಳಿಸಿದರು. ಆದರೂ ತಂಗಿ ಮಾನವೀಯತೆ ದೃಷ್ಟಿಯಿಂದ ಹೇಳಿದ್ರಂತೆ, ಅಣ್ಣ ನನಗಿಷ್ಟು ಒಡವೆ ಬೇಡ, ಅದರಲ್ಲಿ ಒಂದು ಸರನ ನಾನು ಇಟ್ಟು ಹೋಗ್ತೀನಿ, ಯಾಕಂದರೆ ನಾವು ಈ ಸಮಯದಲ್ಲಿ ನಮ್ಮನ್ನು ನಂಬಿ ಇಷ್ಟು ದುಡ್ಡು ಕೊಟ್ಟು ನನಗೆ ಅಕ್ಕನಿಗೆ ಕೆಲಸನೂ ಕೊಟ್ಟಿದ್ದೀರಾ, ಅವಳಿಗೊಂದು ಜೀವನಕ್ಕೆ ನೆಲೆನೇ ಇರಲಿಲ್ಲ, ಅಂಥದ್ರಲ್ಲಿ ನಿಮ್ಮ ಮನೆಯಿಂದ ಅವಳಿಗೊಂದು ಎಷ್ಟು ಸಂತೋಷ ಆಗಿದೆ ಅಂದರೆ ಅಪ್ಪ ಅಮ್ಮನೇ ಯಾವುದೋ ಜನ್ಮದಲ್ಲಿ ಏನೋ ಒಂದು ಋಣ ಇತ್ತೇನೋ ಆ ರೀತಿಯಾಗಿ ನಮ್ಮಕ್ಕ ಇಲ್ಲಿ ಸೇವೆ ಮಾಡುವ ಒಂದು ಭಾಗ್ಯ ಸಿಕ್ಕಿದೆ, ಹಾಗಾಗಿ ನೀವು ನಮ್ಮಕ್ಕನ ಮನೆಯವರಂತಲೇ ನೋಡ್ಕೊಳ್ತಾ ಇದ್ದೀರಾ, ಇರಲಿ ಅಣ್ಣ ನಾನು ಸ್ವಲ್ಪ ಒಡವೆನ ಇಲ್ಲೇ ಇಟ್ಟು ಹೋಗ್ತೀನಿ, ಇಟ್ಕೊಳ್ಳಿ, ನಾನು ಯಾವಾಗ ಬೇಕಾದರೆ ಬಿಡಿಸ್ಕೊಂಡು ಹೋಗ್ತೀನಿ, ಇಷ್ಟು ಸಾಕು ನನಗೆ, ಅತ್ತೆ ಮಾವನಿಗೆ ತೋರಿಸಿ ನಾನು ಈ ಒಡವೆ ಹಾಕ್ಕೊಳ್ತೀನಿ ಅನ್ನೋ ರೀತಿಲಿ ಅವರು ಕೂಡ ಸ್ವಲ್ಪ ಒಂದು 2 ಸರನೋ ಏನೋ ಇಟ್ಟು ಹೋದ್ರಂತೆ, ಕೊಟ್ಟು ಹೋದರು. ಯಾಕಂದರೆ ಎಲ್ಲರಿಗೂ ಒಂಥರ ಮಾನವೀಯತೆ ಮನುಷ್ಯತ್ವವನ್ನು ಬಿಟ್ಟು ಬದುಕೋಕ್ಕಾಗೋದಿಲ್ಲಲ್ಲ, ಆ ರೀತಿಯಾಗಿ ಅವರು ಕೂಡ ವ್ಯವಹರಿಸಿದ್ರು. ಒಟ್ಟಾರೆಯಾಗಿ ಇಲ್ಲಿ ಎಲ್ಲ ಸ್ಥಿತಿಗತಿಗಳು ಬದಲಾದವು. ಈ ರೀತಿಯಾಗಿ ಅವರ ಜೀವನದಲ್ಲಿ ಅದ್ಭುತವಾದ ಚಮತ್ಕಾರ ನಡೆದಿದೆ ಸ್ನೇಹಿತರೆ. ಅಂದರೆ ಹೇಳಿ, ಯಾರೋ ಗುರುತು ಪರಿಚಯ ಇಲ್ಲದವರು ಈಗಿನ ಕಾಲದಲ್ಲಿ ಮನೆಯವರನ್ನೇ ಮನೆಯವ್ರು ನಂಬೋದಿಲ್ಲ, ನಮ್ಮವ್ರನ್ನೇ ನಾವು ನಂಬೋದಿಲ್ಲ ಒಂದೊಂದು ಸರಿ ಅಲ್ವಾ. ಅದರಲ್ಲೂ ಹಣದ ವಿಚಾರದಲ್ಲಿ, ಒಡವೆ ವಿಚಾರದಲ್ಲಂತೂ ನಂಬೋದೇ ಇಲ್ಲ. ಯಾಕಂದರೆ ಅದು ಬೆಲೆ ಬಾಳುವ ವಸ್ತು, ಅದಿಲ್ಲದ್ರೆ ನಾವು ಬದುಕೋಕ್ಕೆ ಆಗೋದಿಲ್ಲ ಏನೋ ಅನ್ನೋ ರೀತಿಲಿ ವರ್ತನೆ ಮಾಡಿಬಿಡ್ತೀವಲ್ವ. ಅಂಥದ್ರಲ್ಲಿ ಅಪರಿಚಿತರು ಅವರು ಇವ್ರನ್ನ ಮನೇಲಿ ಇಟ್ಕೊಂಡು ಅಪ್ಪ ಅಮ್ಮನ ನೋಡ್ಕೊಳ್ಳೋಕೆ ಒಂದು ಕೆಲಸನೂ ಕೊಟ್ಟು, ಕೈ ತುಂಬ ಸಂಬಳನೂ ಕೊಟ್ಟು, ಹೊಟ್ಟೆ ತುಂಬ ಊಟನೂ ಕೊಟ್ಟು, ಹಾಗೆ ಮೇಲಾಗಿ ಇವರಿಗೆ ಸಹಾಯನೂ ಮಾಡಿದ್ದಾರೆ. ಇದಕ್ಕೆಲ್ಲ ಕಾರಣ ಏನಂತೀರಾ ಅಲ್ವಾ? ಗುರುವು ಸ್ವಲ್ಪ ನೀವು ಮಾಡಿದ ಪ್ರಾರ್ಥನೆಯಲ್ಲಿ ಒಂದು ಸ್ವಲ್ಪ ವಿಳಂಬ ಮಾಡಿರ್ಬೋದು, ಇಲ್ಲ ಅಂತಲ್ಲ. ಆ ಸಮಯದಲ್ಲಿ ಅವರು ನಿಮ್ಮ ಕೆಲವು ಕರ್ಮಗಳನ್ನು ಕಳೀತಾ ಇರ್ತಾರೆ. ಹಾಗೆ ಯಾವ ದಾರಿಯಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗಬೇಕು, ಎಲ್ಲಿ ಒಂದು ನೆಲೆಯನ್ನು ಕೊಡಬೇಕು, ಯಾವ ರೀತಿ ನಿಮ್ಮ ಜೀವನಕ್ಕೆ ಒಂದು ಸ್ಥಿರತೆಯನ್ನು ಕೊಟ್ಟು ಕಾಪಾಡಬೇಕು, ಎಲ್ಲದರ ಒಂದು ಸಿದ್ಧತೆ ನಡೀತಾ ಇರುತ್ತೆ. ಹಾಗಾಗಿ ಸ್ವಲ್ಪ ತಡವಾಗತ್ತೆ ಅನ್ನೋದಕ್ಕೆ ಇವರು ಸಾಕ್ಷಿಯಾಗಿದ್ದಾರೆ. ಇವರೀಗ ತುಂಬ ಚೆನ್ನಾಗಿದ್ದಾರೆ ಅಲ್ಲಿ. ಹಾಗೆ ಆ ಸ್ಯಾಲ್ರಿಯಲ್ಲಿ ಸ್ವಲ್ಪ ಅಮೌಂಟ್ ಮುರಿತಾ ಇದ್ದಾರೆ. ಯಾಕಂದರೆ ಇವರು ಅವ್ರ ಮನೆಯಲ್ಲೇ ಇರೋದ್ರಿಂದ ಇವರಿಗೆ ಅಷ್ಟು ಹಣದ ಅಗತ್ಯ ಇಲ್ಲ. ಹಾಗಾಗಿ ಆ ದುಡ್ಡನ್ನು ಮುರಿತಾ ಇದ್ದಾರೆ. ಆಗಲೇ 8-10 ತಿಂಗಳಾಯಿತು ಕೆಲಸ ಶುರು ಮಾಡಿ ಇವರು ಆರಾಮಾಗಿದ್ದಾರೆ. ಅವರ ಅಪ್ಪ ಅಮ್ಮನನ್ನು ಸ್ವಂತ ಅಪ್ಪ ಅಮ್ಮ ಅನ್ನೋ ಹಾಗೆ ನೋಡ್ಕೊಂಡು ಅವ್ರ ಸೇವೆ ಮಾಡ್ತಾ ಇವರು ಇದ್ದಾರೆ ಅಂದರೆ ಯಾವುದೋ ಜನ್ಮದ ಒಂದು ಪುಣ್ಯ ಈ ರೀತಿಯಾಗಿ ಅವರಿಗೆ ಸೇವೆನೂ ಸಿಗ್ತಾ ಇದೆ, ಇವರಿಗೆ ಅಲ್ಲಿಂದ ಉಪಕಾರನೂ ಸಿಕ್ತು. ಇಂಥದ್ದೇ ಒಂದು ಭಾಗ್ಯದಲ್ಲಿ ಇರುತ್ತೆ. ಆದರೆ ಅದನ್ನು ಪಡ್ಕೊಳ್ಳೋಕ್ಕೆ ದಾರಿನೂ ಗೊತ್ತಿರೋದಿಲ್ಲ, ನಾವು ಅಲ್ಲಿಗೆ ಹೋಗೋಕ್ಕೂ ಆಗೋದಿಲ್ಲ. ಇದೇ ಕಷ್ಟ, ಇದೇ ಒಂದು ಸಮಸ್ಯೆ ಅಂತೇಳಿ ಒದ್ದಾಡ್ತಾ ಇರ್ತೀವಿ. ಅದೇ ನಾವು ಗುರುವಿನ ಪಾದಗಳಲ್ಲಿ ಸಂಪೂರ್ಣವಾಗಿ ಸರೆಂಡರ್ ಆದಾಗ ನಮ್ಮ ಭಾಗ್ಯದಲ್ಲಿ ನಮಗೆ ಏನು ಸಿಗಬೇಕಾಗಿರುತ್ತಲ್ಲ ಅದರಲ್ಲಿ ಕೆಲವೊಂದು ಸಾರಿ ಕರ್ಮಗಳು ಅಡ್ಡಿ ಆತಂಕ ಉಂಟು ಮಾಡ್ತಾ ಇರ್ತವೆ, ಇಲ್ಲ ನಮ್ಮದೇ ಆದ ತಪ್ಪುಗಳು ಅಡ್ಡಿ ಆತಂಕಗಳನ್ನು ಉಂಟು ಮಾಡ್ತಾ ಇರ್ತವೆ, ಇಲ್ಲ ಸಂದೇಹ ಪಡ್ತಾ ಇರ್ತೀವಿ. ಕೆಲವೊಂದು ಸಾರಿ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡ್ತಾ ಇರ್ತೀವಿ. ಆದರೂ ಕೂಡ ನಾವು ಅಂದ್ಕೊಂಡ ಸಮಯಕ್ಕಾಗಲಿಲ್ಲ ಅಂದ ತಕ್ಷಣ ಅದ್ರ ಬಗ್ಗೆ ನಮಗೆ ಸಂದೇಹ ಉಂಟಾಗುತ್ತೆ. ಆ ಗುರುವಿನ ಬಗ್ಗೆ, ಆ ದೇವರ ಬಗ್ಗೆನೇ ಸಂದೇಹ ಪಡ್ತೀವಿ. ಇದು ನಮ್ಮ ತಪ್ಪಾಗಿರುತ್ತೆ. ಹಾಗಾಗಿ ಆ ಭಾಗ್ಯದಲ್ಲಿರೋದನ್ನು ಪಡ್ಕೊಳ್ಳೋಕ್ಕೂ ಕೂಡ ನಮಗೆ ತುಂಬ ತಡ ಆಗ್ತಾ ಹೋಗುತ್ತೆ. ಎಲ್ಲಿವರೆಗೂ ನಾವು ಬುದ್ಧಿ ಕಲಿಯೋದಿಲ್ಲ ಅಲ್ಲಿಯವರೆಗೂ ನಮಗೇನು ಸಿಗಬೇಕಾಗಿರುತ್ತಲ್ಲ ಅದು ಅಲ್ಲೇ ಇದ್ದರೂ ನಮಗೆ ಸಿಗೋದಿಲ್ಲ, ವಿಳಂಬವಾಗ್ತಾ ಹೋಗ್ತಾ ಇರುತ್ತೆ. ಆದರೆ ಗುರುವಿನ ಶರಣದಲ್ಲಿ ಬರೋದ್ರಿಂದ, ನಮ್ಮನ್ನು ನಾವು ಸಂಪೂರ್ಣವಾಗಿ ಅವರ ಪಾದಗಳಲ್ಲಿ ಶರಣಾಗಿಸೋದ್ರಿಂದ ನಮ್ಮ ಜೀವನದಲ್ಲಿರುವ ಕೆಲವು ಕೆಟ್ಟ ಕರ್ಮಗಳನ್ನು ದೂರ ಮಾಡಿಕೊಂಡು ಸರಿಯಾದ ಮಾರ್ಗದರ್ಶನ ಮಾಡ್ತಾ ಸರಿಯಾದ ದಾರಿಯಲ್ಲಿ ನಮ್ಮನ್ನು ಸಾಗಿಸಿ ನಾವು ಏನು ಬಯಸ್ತಾ ಇರ್ತೀವಲ್ವ ಆ ನೆಮ್ಮದಿಯನ್ನು ಖಂಡಿತವಾಗಿ ಕೊಡ್ತಾರೆ. ಅಂತಹ ದಯಾಮಯಿ, ಅಂಥ ಕರುಣಾಮಯಿ, ಅಂಥ ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಇದು ಒಂದು ಅದ್ಭುತ ಪವಾಡನೇ ಅಲ್ವಾ? ನಮ್ಮವರೇ ನಮಗೆ ಕೆಲವೊಂದು ಸಾರಿ ಹಣ ಇದ್ರೂ ಸಹಾಯ ಮಾಡೋದಿಲ್ಲ ಅಲ್ವಾ? ಅಂಥದ್ರಲ್ಲಿ ಇವರಿಗೆ ಯಾರದ್ದೋ ಮೂಲಕ ಸಹಾಯ ಸಿಕ್ತು, ಅದು ಸಮಯಕ್ಕೆ ಸರಿಯಾಗಿ ಸಿಕ್ತು, ಸಮಯಕ್ಕೆ ಸರಿಯಾಗಿ ಇವರಿಗೊಂದು ನೆಲೆನೂ ಸಿಕ್ತು, ಹಾಗೆ ಬದುಕಲಿಕ್ಕೊಂದು ಆಸರೆನೂ ಸಿಕ್ತು, ಹಾಗೆ ಆ ತಂದೆ ತಾಯಿಯ ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ಯಾವುದೋ ಜನ್ಮದ ಋಣ ಈ ರೀತಿಯಾಗಿ ಅಲ್ಲಿ ಒಂದು ಬೆಸಿಗೆಯನ್ನು ಹಾಕ್ಕೊಡ್ತು. ಒಟ್ಟಾರೆಯಾಗಿ ಮುಂದೆ ಏನಿದೆ, ಮುಂದೆ ಏನಾಗುತ್ತೆ ಅಂತೇಳಿ ನಮಗೆ ಗೊತ್ತಿಲ್ಲ. ಆದರೆ ನಾವು ಸಂಪೂರ್ಣವಾಗಿ ಗುರುವಿನಲ್ಲಿ ಶರಣಾದರೆ ಮುಂದೆ ಏನಾಗುತ್ತೆ, ಮುಂದೆ ಏನಾಗಬೇಕು, ಎಲ್ಲ ರೀತಿಯ ಒಂದು ಸಿದ್ಧತೆನ ಅವ್ರು ಮಾಡಿಕೊಡ್ತಾರೆ. ಅಂದರೆ ನಮಗೆ ಯಾವ ದಾರಿಯಲ್ಲಿ ನಾವು ಸಾಗಬೇಕಲ್ಲ ಆ ದಾರಿಯಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಕೈ ಹಿಡಿದು. ಗುರುವೇ ಇಲ್ಲದೇ ಇದ್ದರೆ ನೂರಾರು ದಾರಿಗಳಲ್ಲಿ ನಮಗೆ ಯಾವ ದಾರಿ ನಾವು ಮುಂದೆ ಹೋಗಿ ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಅನ್ನೋದನ್ನು ನಾವು ಹುಡ್ಕೋಕೆ ಆಗೋದೇ ಇಲ್ಲ. ಅದಕ್ಕೆ ಸುಮಾರು ಜನ್ಮ ತೊಗೊಂಡ್ಬಿಡ್ತೀವಿ. ಅದೇ ಗುರುವಿನ ಶರಣದಲ್ಲಿ ನಾವು ಹೀಗೆ ಶರಣಾಗ್ಬಿಟ್ರೆ ನಮ್ಮ ಈ ಜನ್ಮದಲ್ಲೇ ನಾವು ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ನಾವು ಈ ಜನ್ಮದಲ್ಲೇ ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಮ ಒಂದು ಮುಂದಿನ ಜನ್ಮಕ್ಕಾಗಿರ್ಬೋದು, ಇಲ್ಲ ಮುಂದಿನ ಪೀಳಿಗೆಗಾಗಿರ್ಬೋದು, ಒಂದು ಒಳ್ಳೆಯ ಅಡಿಪಾಯವನ್ನು ಹಾಕಿ ನಾವು ಕೂಡ ನೆಮ್ಮದಿಯಿಂದ ನಮ್ಮ ಈ ಪಯಣವನ್ನು ಮುಗಿಸ್ಬೋದು ಸ್ನೇಹಿತರೆ. ಒಟ್ಟಾರೆಯಾಗಿ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎನ್ನುವ ಮಾತು ಸತ್ಯವಾಗಿದ್ದು ಸ್ನೇಹಿತರೆ. ಹಾಗೆ ಕೆಲವರ ಅಭಿಪ್ರಾಯ ಏನು ಗೊತ್ತಾ, ನಮ್ಮ ಭಾಗ್ಯದಲ್ಲಿ ಏನಿದೆಯೋ ಅದೇ ನಮಗೆ ಸಿಗೋದು, ಹಾಗೆ ಪೂರ್ವ ನಿರ್ಧಾರಿತವಾಗಿರುತ್ತೆ ಎಲ್ಲ ಮುಂಚೆನೆ. ಖಂಡಿತ ಅದು ಸತ್ಯವಾದ ಮಾತೆ. ಆದರೆ ಸತಿ ಸಾವಿತ್ರಿಯ ಮಾತನ್ನು ಇಲ್ಲಿ ಕಥೆಯನ್ನು ನೀವು ಕೇಳಿದಿರಲ್ವ, ಅಂದರೆ ಗಂಡನ ಆಯಸ್ಸು 12 ವರ್ಷಕ್ಕೆ ಇತ್ತು. ಹಾಗಂತ ಅವಳು ಧೃತಿಗೆಡಲಿಲ್ಲ. ಆ ಸಮಯದಲ್ಲಿ ತನ್ನ ಬುದ್ಧಿವಂತಿಕೆ, ತನ್ನ ಭಕ್ತಿ, ತನ್ನ ನಿಷ್ಕಲ್ಮಶವಾದ ಶ್ರದ್ಧೆಯಿಂದ ಆ ಭಗವಂತನನ್ನು ಗೆದ್ದು ತನ್ನ ಗಂಡನನ್ನು ಮರಳಿ ಪಡೆದ್ಲು. ಇದು ಪುರಾಣದ ಕಥೆಯೇ ಆಗಿರ್ಬೋದು, ಆದರೆ ಈಗಿನ ಕಾಲದಲ್ಲಿ ಅದು ನಡೆಯೋದಿಲ್ಲ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ ಅಷ್ಟೇ. ಯಾಕಂದರೆ ನಮ್ಮ ಮನಸ್ಥಿತಿ ವೀಕ್ ಇದೆ, ಅದಕ್ಕೆ ನಾವು ಅಂದ್ಕೊಂಡಿದ್ದೀವಿ. ಇಲ್ಲಿ ಏನು ಒಂದು ಪವಾಡ ನಡೆಯುತ್ತೆ, ಚಮತ್ಕಾರ ನಡೆಯುತ್ತೆ ಅಂತಾರಲ್ಲ, ಅದು ನಮ್ಮಲ್ಲಿ ಯಾವಾಗ ನಾವು ಗಟ್ಟಿಯಾಗಿ ದೃಢವಾದ ಮನಸ್ಥಿತಿಯಿಂದ ನಿಷ್ಕಲ್ಮಶ ಭಾವದಿಂದ ಭಗವಂತನಿಗೆ ಗುರುವಿಗೆ ಶರಣಾಗ್ತೀವೋ ಆಗ ನಮ್ಮ ಭಾಗ್ಯದಲ್ಲಿ ಇಲ್ಲದನ್ನು ಕೂಡ ಅವರು ಪಡೆದುಕೊಳ್ಳುವ ಯೋಗ್ಯತೆಯನ್ನು ಕೊಟ್ಟು ಕರುಣಿಸ್ತಾರೆ. ಅಂತ ದಯಾಮಯ, ಅಂತ ಕರುಣಾಮಯ, ಅಂತ ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಅಂದರೆ ಗುರುವಿನ ಶರಣದಲ್ಲಿ ಹೋಗೋದ್ರಿಂದ ನಮ್ಮ ಭಾಗ್ಯದಲ್ಲಿ ಇಲ್ಲದ ಅದೃಷ್ಟವನ್ನು ಕೂಡ ನಾವು ಪಡ್ಕೊಳ್ಬೋದು. ಯಾಕಂದರೆ ಆ ಗುರುವು ಸಚ್ಚರಿತ್ರೆಯಲ್ಲಿ ಹೇಳಿದ್ದಾರೆ, ಬಾಬಾರವರ ಸಚ್ಚರಿತ್ರೆಯಲ್ಲಿ ಏನಿದೆ ಅಂದರೆ, ಈ ಜನ್ಮದಲ್ಲಿ ನಮಗೆ ಕೆಲವೊಂದು ತುಂಬ ಕರ್ಮಗಳನ್ನು ಅನುಭವಿಸ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಆಗ ಅದನ್ನು 10 ಜನ್ಮಗಳಿಗೆ ವಿಂಗಡಿಸಿ ಕೊಡಿ ಅಂದರೆ ಆ ಶಕ್ತಿ ಗುರುವಿಗೆ ಮಾತ್ರ ಇದೆ, ಖಂಡಿತ ಕೊಡ್ತಾರೆ. ಹಾಗೆ ಸಚ್ಚರಿತ್ರೆಯಲ್ಲಿ ಒಬ್ಬರು ಇದೇ ರೀತಿ ಪ್ರಶ್ನೆಯನ್ನು ಮಾಡಿದಾಗ, ಯಾಕೆ 10 ಜನ್ಮಗಳು ನನ್ನ ಶರಣದಲ್ಲಿ ಇದೆಯಾ ಅಂದರೆ ಇದೇ ಜನ್ಮದಲ್ಲಿ ನಿನಗೆ ಆ ಕಷ್ಟಗಳಿಂದ ಮುಕ್ತಿ ಕೊಡ್ತೀನಿ ಅಂತ ಹೇಳಿ ಮುಕ್ತಿಯನ್ನು ಕೊಟ್ಟಿದ್ದ ಕಥೆಯನ್ನು ನಾವು ಕೇಳಿದ್ದೀವಿ ಅಲ್ವಾ ಸ್ನೇಹಿತರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಗುರು ದೇವರಿಗಿಂತ ದೊಡ್ಡ ಸ್ಥಾನವನ್ನು ಹೊಂದಿದ್ದಾರೆ. ಗುರುವಿನ ಕೈಯಲ್ಲಿ ಆಗದ ವಿಚಾರ ಇಲ್ಲ, ಕೊಡದ ಭಾಗ್ಯ ಇಲ್ಲ. ಹಾಗಾಗಿ ಗುರುವಿನಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿದ್ದಾರೆ. ಅತ್ಯಂತ ಅದ್ಭುತವಾದ ಪವಾಡಗಳನ್ನು ನಾನು ಸಾಕಷ್ಟು ತಿಳಿಸಿದ್ದೀನಿ. ಅದರ ಒಂದು ಅನುಭವವನ್ನು ಈಗಾಗಲೇ ನೀವು ಸುಮಾರು ಜನ ಅನುಭವಿಸ್ತಾ ಇದ್ದೀರಾ. ಹಾಗಾಗಿ ದೃಢವಾದ ವಿಶ್ವಾಸದಿಂದ ಗುರುವಿಗೆ ಶರಣಾಗಿ, ಹಾಗೆ ಅನೇಕ ಸಂದೇಹಗಳನ್ನು ಇಟ್ಕೊಂಡು ಶರಣಾಗಬೇಡಿ, ಆಗ ಫಲ ಸಿಗೋದಿಲ್ಲ. ಯಾರೋ ಹೇಳಿದರು ಅಂತ ಹೇಳಿ ಪೂಜೆ ಮಾಡೋದು ಇಲ್ಲ, ಪೂಜೆ ಮಾಡಿದ ನಂತರ ಫಲ ಸಿಕ್ಕ ನಂತರ ಬಾಬಾರವರ ಮೂರ್ತಿಯನ್ನು ಫೋಟೋವನ್ನು ತಗೊಂಡೋಗಿ ನದಿಗೆ, ಇಲ್ಲಾಂದರೆ ಕೆರೆಗೆ, ಇಲ್ಲಾಂದರೆ ಅರಳಿಕಟ್ಟೆ ಅಲ್ಲೆಲ್ಲ ಇಟ್ಟು ಬರೋದು, ಇದು ದೋಷಗಳಿಗೆ ಕಾರಣ ಆಗುತ್ತೆ. ಹಾಗಾಗಿ ನೀವು ಮೂರ್ತಿ ಹಾಗೆ ಫೋಟೋವನ್ನು ಇಟ್ಟು ಪೂಜೆ ಮಾಡದಿದ್ರೂ ಪರವಾಗಿಲ್ಲ, ಭಕ್ತಿಯಿಂದ ನಿಮ್ಮ ಹೃದಯದಲ್ಲಿ ಅವರಿಗೆ ಸ್ಥಾನ ಕೊಟ್ಟು ಅಲ್ಲೇ ಪೂಜಿಸಿ, ಅದನ್ನು ಕೂಡ ಅವರು ಸ್ವೀಕರಿಸಿ ಪ್ರಸನ್ನರಾಗಿ ನೀವು ಬೇಡಿದ ಇಚ್ಛೆಗಳನ್ನು ಪೂರ್ಣಗೊಳಿಸ್ಕೊಡ್ತಾರೆ. ಅಂತ ಕರುಣಾಮಯಿ ನನ್ನ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ತಪ್ಪುಗಳನ್ನು ಮಾಡಬೇಡಿ. ನಮ್ಮ ಸ್ವಾರ್ಥಕ್ಕೆ ನಾವು ಉಪಯೋಗಿಸ್ಕೊಂಡಾಗ ಅದರಲ್ಲಿ ಒಂದು ಕರ್ಮ, ಕೆಟ್ಟ ಕರ್ಮ ಅನ್ನೋದು ಕ್ರಿಯೇಟ್ ಆಗೇ ಆಗತ್ತಲ್ವ. ಈಗ ನೀವು ಅತಿಯಾಗಿ ನಂಬಿದ ವ್ಯಕ್ತಿಗಳು ಮೋಸ ಮಾಡಿದರೆ, ಹಿಂದೊಂದು ಮುಂದೊಂದು ಮಾಡಿದರೆ ನಿಮ್ಗೆ ಎಷ್ಟು ನೋವಾಗತ್ತೆ ಹೇಳ್ರಿ. ಕೆಲವೊಂದು ಸರಿ ಶಾಪನೇ ಹಾಕ್ಬಿಡ್ತೀರ ಅಲ್ವಾ. ಅದೇ ಥರ ನಿಮ್ಮ ಮಕ್ಕಳು ಬೆಳೀತಾ ಬೆಳೀತಾ ನಿಮ್ಮ ಎದುರಿಗೊಂಥರ ಇದ್ದು ಹಿಂದೊಂಥರ ಮಾಡ್ತಾ ಇದ್ದಾರೆ, ನಿಮ್ಮ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದಾರೆ, ಇಲ್ಲ ಯಾರದ್ದೋ ಮಾತು ಕೇಳಿ ನಿಮಗೆ ನೋವು ಕೊಡ್ತಾ ಇದ್ದಾರೆ ಅಂದಾಗ ನಿಮ್ಗೆ ಎಷ್ಟು ನೋವಾಗತ್ತೆ ಹೇಳಿ ಅಲ್ವಾ. ನಿಮ್ಮನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಮನೆಯಿಂದ ವೃದ್ಧಾಶ್ರಮಕ್ಕೆ ಕಳಿಸ್ತಾ ಇದ್ದಾರೆ. ಆಗ ನೀವು ಅವ್ರ ಎದುರಿಗೆ ಹೇಳ್ಕೊಳ್ಳದೆ ಇರ್ಬೋದು, ಆದರೆ ಒಳೊಳಗೆ ಎಷ್ಟು ನೋವಾಗತ್ತೆ ಹೇಳ್ರಿ, ಕರುಳು ಹಿಂಡಿದ ಅನುಭವ ಆಗತ್ತಲ್ವಾ. ಅದೇ ಥರ ಗುರುವಿಗೆ ಆಗೋದಿಲ್ವಾ? ನಾವು ಅವರನ್ನು ಇಟ್ಟು ಪೂಜೆ ಮಾಡಿ ಅವರಿಂದ ಲಾಭ ಪಡ್ಕೊಂಡು ಅವರಿಂದ ಎಲ್ಲ ರೀತಿಯ ಒಂದು ಕರ್ಮವನ್ನು ಕಳ್ಕೊಂಡು ಎಲ್ಲ ರೀತಿ ಸರಿ ಆಗಿ ನಂತರ ನಾವು ಈಗ ಆಯಿತು, ನನ್ನ ಕೆಲಸ ಎಲ್ಲ ಮುಗೀತು, ಈಗ ಯಾರೋ ಏನೋ ಹೇಳಿದರು ಬಾಬಾರವರನ್ನ ಮನೇಲಿ ಇಡಬಾರ್ದಂತೆ, ಪೂಜೆ ಮಾಡಬಾರ್ದಂತೆ ಅಂತ ಹೇಳಿ ತಗೊಂಡೋಗಿ ಅರಳಿ ಕಟ್ಟೆಲೋ ಹಾಗೆ ಎಲ್ಲೋ ನೀರಲ್ಲೋ ಬಿಟ್ಟು ಬಂದರೆ ಹೇಗಿರುತ್ತಲ್ವ ಅನುಭವ? ಯೋಚನೆ ಮಾಡಿ ಅಲ್ವಾ, ಕರ್ಮ ಹೇಗೆ ಮರಳುತ್ತೆ ಅಲ್ವಾ. ಬಾಬಾ ನೊಂದ್ಕೊಳ್ಳೋದೇ ಇರಬಹುದು, ಅವ್ರು ನೊಂದ್ಕೊಳ್ಳಲ್ಲ, ಯಾಕಂದರೆ ಅವರು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ. ನೀವು ಏನೇ ಮಾಡಿದರೂ ಅವರು ಕ್ಷಮಿಸ್ತಾರೆ, ಕ್ಷಮಾಗುಣ ಇದೆ. ಆದರೆ ಅಲ್ಲಿ ಕರ್ಮಕ್ಕೆ ಅದು ಗೊತ್ತಿರೋದಿಲ್ಲ, ಅದು ನಾವು ಏನು ಕೊಡ್ತೀವೋ ಅದನ್ನು ಮರಳಿ ನಮಗೆ ಕೊಟ್ಟೇ ಕೊಡುತ್ತೆ ಸ್ನೇಹಿತರೆ. ಮಾಹಿತಿ ಅರ್ಥವಾಗಿದೆ ಅಂತ ಹೇಳಿ ಅಂದ್ಕೊಳ್ತಿದ್ದೀನಿ. ಹಾಗೆ ಇಲ್ಲಿ ಈ ಸತ್ಯ ಘಟನೆ ನಿಮಗೆ ತುಂಬ ಇಷ್ಟ ಆಗಿದೆ ಅಂತಲೂ ಅಂದ್ಕೊಂಡಿದ್ದೀನಿ. ಅಂದರೆ ನಾವು ಎಲ್ಲ ರೀತಿಯಲ್ಲೂ ಒಂದು ಸಹಾಯವನ್ನು ಬೇಡ್ತಾ ಇರ್ತೀವಿ, ಆದರೆ ನಮ್ಮವರೇ ನಮಗೊಂದೊಂದ್ಸರಿ ಸಹಾಯ ಮಾಡೋದಿಲ್ಲ. ಆದರೆ ಗುರುವಿನ ಶರಣದಲ್ಲಿ ಹೋದಾಗ ನಮ್ಮ ಪಾಪ ಕರ್ಮಗಳು ಎಂಥದ್ದೇ ಇರಲಿ, ನಾನು ನಿಮ್ಮನ್ನು ಕ್ಷಮಿಸ್ತೀನಿ. ಪಶ್ಚಾತ್ತಾಪ ಪಟ್ಟು ನೀನು ನನ್ನ ಬಳಿ ಬಂದಿದೀಯಾ ಅಂದರೆ ನಿನ್ನ ಕರ್ಮದ ಭಾರವನ್ನು ನಾನು ಹೊರ್ತೀನಿ, ನನ್ನ ಪಾದಗಳ ಮೇಲಿಟ್ಟು ನಿನ್ನ ಕರ್ತವ್ಯವನ್ನು, ಅಂದರೆ ನೀನು ಪ್ರಾಮಾಣಿಕ ಪ್ರಯತ್ನ ಪಡು, ನಾನು ನಿನಗೆ ಗೆಲುವನ್ನು ಕೊಡ್ತೀನಿ, ಅವಕಾಶಗಳನ್ನು ಕೊಡ್ತೀನಿ, ಒಳ್ಳೆಯ ಜೀವನವನ್ನು ಕೊಡ್ತೀನಿ, ಆರೋಗ್ಯ ಕೊಡ್ತೀನಿ, ನೆಮ್ಮದಿ ಕೊಡ್ತೀನಿ ಅಂತ ಹೇಳಿ ಹೇಳ್ತಾರಲ್ವ ಗುರು. ಅವರು ಎಂತಹ ಕರುಣಾಮಯರಲ್ವ. ಯೋಚನೆ ಮಾಡಬೇಕಾಗಿರೋ ಸರದಿ ನಮ್ಮದಾಗಿದೆ ಅಲ್ವಾ. ನಮ್ಮ ಕರ್ಮಗಳಿಗೆ ತಕ್ಕ ಹಾಗೆ ನಮಗೆ ಫಲ ಸಿಗ್ತಾ ಇರೋದು. ಹಾಗಾಗಿ ನಾವು ಎಷ್ಟು ದೃಢವಾದ ನಂಬಿಕೆ ಇಟ್ಟು ಅವರಲ್ಲಿ ಶರಣಾಗ್ತೇವೋ ಅಷ್ಟೇ ನಾವು ಜೀವನದ ಒಂದು ಸಮಸ್ಯೆಗಳ ಸುಳಿಯಿಂದ ಹೊರಗೆ ಬರ್ತಾ ಹೋಗ್ತೀವಿ. ನಾವು ಈ ಕೆಟ್ಟ ಕರ್ಮದಿಂದ, ಈ ಒಂದು ಸಮಸ್ಯೆಗಳಿಂದ, ಈ ನೋವುಗಳಿಂದ, ಅನಾರೋಗ್ಯದ ಸಮಸ್ಯೆಯಿಂದ ಹೊರಗೆ ಬರಬೇಕು ಅಂದರೆ ಗುರುವಿನ ಶರಣದಲ್ಲೇ ನಾವು ಸಂಪೂರ್ಣವಾಗಿ ಶರಣಾಗಬೇಕು. ಅವರೊಬ್ಬರೇ ನಮಗೆ ದಾರಿಯನ್ನು ತೋರಿಸಬಲ್ಲರು. ಅಂದರೆ ಶಿಕ್ಷಣವನ್ನು ಕಲಿಸ್ತಾ ಕಲಿಸ್ತಾ ಕೆಲವು ತಪ್ಪುಗಳನ್ನು ತಿದ್ದುತ್ತಾ ತಿದ್ದುತ್ತಾ ಆ ದೇವರ ಸಮಕ್ಷಮದಲ್ಲಿ ನಮ್ಮನ್ನು ನಿಲ್ಲಿಸಿ, ಭಗವಂತ ನೀನು ಕೊಡುವ ಆಶೀರ್ವಾದಕ್ಕೆ ಈಗ ನನ್ನ ಶಿಷ್ಯ, ನನ್ನ ಭಕ್ತ ಅರ್ಹನಾಗಿದ್ದಾನೆ, ಅವನಿಗೆ ಬೇಕಾದದ್ದನ್ನು ನೀಡಿ ಅಂತ ಹೇಳಿ ಆ ಗುರುವೇ ನಮ್ಮ ಪರವಾಗಿ ನಿಂತು ನಮಗೆ ಆ ಭಾಗ್ಯವನ್ನು ಕೊಡಿಸ್ತಾರೆ ಸ್ನೇಹಿತರೆ. ಅಂತಹ ಕರುಣಾಮಯ, ದಯಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಹಾಗಾಗಿ ನೀವು ಅವರನ್ನು ಎಷ್ಟು ಭಕ್ತಿಯಿಂದ ಪೂಜಿಸ್ತೀರೋ, ಒಂದೇ ಒಂದು ಹೆಜ್ಜೆ ದೃಢ ವಿಶ್ವಾಸದಿಂದ ನೀವು ಅವರೆಡೆಗೆ ಇಟ್ಟರೆ ಅವರು 100 ಹೆಜ್ಜೆ ನಿಮ್ಮೆಡೆಗೆ ಓಡೋಡಿ ಬಂದು ನಿಮ್ಮೆಲ್ಲ ರೀತಿಯ ಸಮಸ್ಯೆಗಳನ್ನು ದೂರ ಮಾಡಿ ನಿಮಗೊಂದು ಅದ್ಭುತವಾದ ತಿರುವನ್ನು, ದಾರಿಯನ್ನು ತೆರೆದು ಕೊಡ್ತಾರೆ. ಅಂದರೆ ಅವಕಾಶಗಳು ನಮ್ಮ ಎದುರಿಗೆ ಇರ್ತವೆ. ನಮ್ಮ ಒಂದು ಅಹಂಕಾರ, ಅಹಮ್ಮು, ನಾನು, ಇನ್ಯಾವುದ್ಯಾವುದೋ ವಿಚಾರಗಳಿಂದ, ಕರ್ಮ, ಇಂಥವೆಲ್ಲದರಿಂದ, ನಮ್ಮ ತಪ್ಪುಗಳು ಇವೆಲ್ಲದರಿಂದ ನಮ್ಮ ಎದುರಿಗಿರುವ ಅವಕಾಶಗಳೇ ನಮಗೆ ಕಾಣಿಸ್ತಾ ಇರಲ್ಲ, ಒಳ್ಳೆಯದೇ ನಮಗೆ ಕಾಣಿಸ್ತಾ ಇರಲ್ಲ, ಗುರುತಿಸೋಕ್ಕೂ ನಮಗೆ ಆ ಸಕ್ಷಮತೆ ಇರೋದಿಲ್ಲ. ಆದರೆ ಗುರುವಿನ ಶರಣದಲ್ಲಿ ಹೋಗೋದ್ರಿಂದ ಅದೆಲ್ಲವೂ ನಮಗೆ ಸಿಗುತ್ತೆ. ನಮ್ಮ ಭಾಗ್ಯದ ಬಾಗಿಲು ನಮಗೋಸ್ಕರ ತೆರೆದುಕೊಡುವ ಏಕಮಾತ್ರ ಶಕ್ತಿಯೇ ಗುರುವಾಗಿದ್ದಾರೆ. ಹಾಗಾಗಿ ದೇವಾನುದೇವತೆಗಳೇ ಗುರುವಿಗೆ ಶರಣಾಗಿದ್ದಾರೆ ಅಂದರೆ ಇನ್ನು ನಾವ್ಯಾವ ಲೆಕ್ಕ. ಅದೇ ನೀವು ಮಾಡ್ತಾ ಇರುವ ಕೆಲವೊಂದು ತಪ್ಪುಗಳೇನಪ್ಪ ಅಂದರೆ, ಗುರುವಿನಲ್ಲಿ ಶರಣಾಗಿದ್ದೀರಾ, ಆದರೆ ಇನ್ನೂ ವಿಶ್ವಾಸ ಕಡಿಮೆ ಇದೆ. ಅಂದರೆ ಕೆಲವೊಂದು ಸಾರಿ ನೀವು ಅಂದ್ಕೊಂಡಿದ್ದಾಗಲಿಲ್ಲ ಅಂದರೆ ನೀವೇ ಸಂದೇಹಕ್ಕೆ ಒಳಗಾಗ್ತೀರಾ, ನಿಮ್ಮ ಬಗ್ಗೆನೇ ಅನುಮಾನ ಪಡ್ತೀರಾ, ಗುರುವಿನ ಬಗ್ಗೆನೂ ಅನುಮಾನ ಪಡ್ತೀರಾ. ಸಂದೇಹದ ಮೇಲೆ ಜೀವನವನ್ನು ರೂಪಿಸ್ಕೊಳ್ತೀವಿ ಅಂದರೆ ಅದು ಸಾಧ್ಯನೇ ಇಲ್ಲ ಸ್ನೇಹಿತರೆ, ಅಲ್ವಾ? ನಿಮ್ಮ ಜೀವನದಲ್ಲಿ ಸಂದೇಹ ಉಂಟಾದರೆ ಆ ಬದುಕು ನರಕವಾಗಿರುತ್ತಲ್ವ. ಹಾಗಾಗಿ ಗುರುವಿನ ಮೇಲೆ ದೃಢವಾದ ವಿಶ್ವಾಸ ಇಡಿ, ಸಂದೇಹವನ್ನು ದೂರ ಮಾಡಿ, ನಿಮ್ಮ ಪ್ರಾಮಾಣಿಕ ಪ್ರಯತ್ನವಿರಲಿ. ಅವರಲ್ಲಿ ಶರಣಾಗಿದ್ದೀರಾ ಅಂದರೆ ಅವರು ನಿಮಗೆ ಒಂದು ಅದ್ಭುತವಾದ ತಿರುವನ್ನು ತಂದು ಕೊಟ್ಟೇ ಕೊಡ್ತಾರೆ, ದಾರಿಯನ್ನು ತೋರಿಸೇ ತೋರಿಸ್ತಾರೆ. ಸ್ವಲ್ಪ ನಿಮ್ಮ ಪ್ರಾರ್ಥನೆ ಮಾಡ್ತಾ ಇದ್ದೀರಾ ಅಂದರೆ ಅದರಲ್ಲಿ ವಿಳಂಬವಾಗಿರ್ಬೋದು, ಆದರೆ ಖಂಡಿತವಾಗಿ ಅದು ವ್ಯರ್ಥ ಆಗಿಲ್ಲ. ಅದರ ಸಿದ್ಧತೆ ನಡೀತಾ ಇದೆ. ಯಾವ ಸಮಯದಲ್ಲಿ ಹೇಗೆ, ಎಲ್ಲಿ, ಯಾರ ಮೂಲಕ ಸಹಾಯ ಮಾಡಬೇಕು, ಅವರೇ ಬಂದು ಸಹಾಯ ಮಾಡ್ತಾರೋ, ಯಾವ ದಾರಿಯನ್ನು ತೋರಿಸ್ತಾರೋ ಎಲ್ಲವನ್ನ ಅವರು ಸಿದ್ಧತೆ ಮಾಡ್ತಾ ಇರ್ತಾರೆ. ನಮಗೆ ಸ್ವಲ್ಪ ತಡ ಆಗ್ತಾ ಇರೋದ್ರಿಂದ, ಇಲ್ಲ ಆ ಸಮಯಕ್ಕೆ ಅದು ಸಿಗದೇ ಇರೋದ್ರಿಂದ ನಮ್ಗೆ ಸ್ವಲ್ಪ ಕಸಿವಿಸಿ ಆಗ್ಬೋದು, ಗೊಂದಲ ಆಗ್ಬೋದು, ಸಮಸ್ಯೆಗಳನ್ನು ಎದುರಿಸುವ ಸ್ಥಿತಿ ಬರ್ಬೋದು. ಆದರೆ ಅವೆಲ್ಲವೂ ನಮ್ಮನ್ನು ಗಟ್ಟಿಯಾಗಿಸ್ತವೆ. ಆ ಸಮಸ್ಯೆಗಳನ್ನು ನಾವು ಎದುರಿಸಬೇಕು, ಆ ಬಲ ನಮ್ಮಲ್ಲಿ ಬರಬೇಕು, ಆ ಶಕ್ತಿ ನಮಗೆ ಸಿಗಬೇಕು. ಹಾಗೆ ಕೆಲವರ ಮನಸ್ಥಿತಿ ನಾವು ಅರ್ಥ ಮಾಡ್ಕೊಳ್ಬೇಕು, ಕೆಲವು ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ಬೇಕು, ಜೀವನದ ಅನುಭವಗಳಿಗೆ ನಾವು ಸಾಕ್ಷಿಯಾಗಬೇಕು. ಇವೆಲ್ಲ ಅರಿವು ಮೂಡಿಸಿದರ ನಂತರವೇ ಆ ಗುರು ನಮಗೆ ಬಯಸಿದ್ದನ್ನು ಕೊಡ್ತಾರೆ. ಆಗ ನಾವು ಜೀವನದಲ್ಲಿ ಆ ಅನುಭವಗಳ ಆಧಾರದ ಮೇಲೆ ಒಂದು ಒಳ್ಳೆಯ ರೀತಿಯಲ್ಲಿ ಉತ್ತಮವಾದ ಜೀವನವನ್ನು ಮಾಡಲಿಕ್ಕೆ, ಕಂಡುಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ನಾವು ಕೂಡ ಇನ್ನೊಬ್ಬರಿಗೆ ಪ್ರೇರಣೆಯಾಗಿ ನಿಲ್ಲಲಿಕ್ಕೆ, ನಮ್ಮ ಮಕ್ಕಳಿಗೆ ನಾವು ಪ್ರೇರಣೆ ಆಗಲಿಕ್ಕೂ ಕೂಡ ಸಾಧ್ಯವಾಗುತ್ತೆ ಸ್ನೇಹಿತರೆ. ಕರ್ಮ ಯಾರನ್ನೂ ಬಿಡೋದಿಲ್ಲ. ಹಾಗಾಗಿ ನೀವೇನು ಕೊಡ್ತೀರೋ ಅದು ಮರಳಿ ನಿಮಗೆ ಸಿಕ್ಕೇ ಸಿಗುತ್ತೆ.
ಹಾಗಾಗಿ ನೀವು ಈ ಥರ ತಪ್ಪುಗಳನ್ನು ಮಾಡಬೇಡಿ. ನಿಮ್ಮ ಜೀವನದಲ್ಲೂ ಆದಷ್ಟು ಬೇಗನೆ ನೀವು ಬಯಸಿದ ರೀತಿಯಲ್ಲೇ ಚಮತ್ಕಾರ ಆಗುತ್ತೆ. ಸ್ವಲ್ಪ ತಡ ಆಗ್ತಾ ಇರ್ಬೋದು, ಆದರೆ ವಿಶೇಷವಾದದ್ದನ್ನೇ ಗುರುವು ಖಂಡಿತವಾಗಿಯೂ ಕೊಟ್ಟೇ ಕೊಡ್ತಾರೆ. ನಿಮಗೆ ಕೆಲವು ಪಾಠಗಳನ್ನು ಕಲಿಸ್ತಾರೆ, ಯಾಕಂದರೆ ಅವರು ಗುರುವಾಗಿದ್ದಾರೆ. ಶಿಕ್ಷಣ ಕೊಡುವ ಮೂಲಕವೇ ನಿಮ್ಮನ್ನು ಸಮರ್ಥರನ್ನಾಗಿಸ್ತಾರೆ. ಆ ಒಂದು ನೀವು ಬಯಸಿದ್ದನ್ನು ಪಡ್ಕೊಳ್ಳೋಕ್ಕೆ ಯೋಗ ಯೋಗ್ಯತೆಯನ್ನು ಕೊಟ್ಟು ಯೋಗ್ಯರನ್ನಾಗಿಸಿ
ನಾವು ಬಯಸಿದ್ದನ್ನು ಕೊಡ್ತಾರೆ. ಆಗಲೇ ತಾನೇ ನಾವು ಅದನ್ನು ಉಳಿಸ್ಕೊಂಡು ಹೋಗಲಿಕ್ಕೆ ಸಾಧ್ಯ. ಯೋಚನೆ ಮಾಡಿ. ಮಾಹಿತಿ ಇಷ್ಟವಾಗಿದೆ ಅಂತೆಲ್ಲ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.